ವಿಜ್ಞಾನ ತರಗತಿಗಳು @VSR YouTube ಚಾನಲ್ಗೆ ಸ್ವಾಗತ. ವಿಡಿಯೋ ನೋಡೋಕ್ ಮುಂಚೆ ಚಾನಲ್ ಅನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಸಬ್ಸ್ಕ್ರೈಬ್ ಆಗಲು ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ನಮಸ್ಕಾರ. ನಮ್ಮ ಸುತ್ತಮುತ್ತ ನೋಡ್ತಿದ್ರೆ ಪ್ರತಿ ಕ್ಷಣನೂ ಏನಾದ್ರೂ ಒಂದು ಬದಲಾವಣೆ ಆಗ್ತಾನೇ ಇರುತ್ತೆ ಅಲ್ವಾ? ಆದ್ರೆ ಕೆಲವು ಬದಲಾವಣೆಗಳು ಅವು ನೋಡೋಕೆ ಸಿಂಪಲ್ ಅನ್ಸ್ತಿದ್ರೂ ತಮ್ಮೊಳಗೆ ಒಂದು ದೊಡ್ಡ ರಹಸ್ಯನೇ ಬಚ್ಚಿಟ್ಟಿರ್ತಾವೆ. ಹಾಗಾದ್ರೆ ಬನ್ನಿ, ಇವತ್ತು ಆ ರಾಸಾಯನಿಕ ರಹಸ್ಯದ ಹಿಂದಿನ ಸುಳಿವುಗಳನ್ನ ಒಟ್ಟಿಗೆ ಸೇರಿ ಪತ್ತೆ ಮಾಡೋಣ. ಸರಿ, ಒಂದು ಸಿಂಪಲ್ ಸನ್ನಿವೇಶನ ತಗೊಳ್ಳೋಣ. ಒಂದು ಹೊಚ್ಚ ಹೊಸ ಫಳಫಳ ಅಂತ ಹೊಳಿತಿರೋ ಲೋಹದ ಮೊಳೆ. ಅದನ್ನ ಹಾಗೆ ಹೊರಗಡೆ ಬಿಟ್ರೆ ಏನಾಗುತ್ತೆ? ಸ್ವಲ್ಪ ದಿನದಲ್ಲೇ ಅದು ತುಕ್ಕು ಹಿಡಿದು ಆ ಕೆಂಪು ಕಂದು ಬಣ್ಣದ ಪುಡಿಯಾಗಿ ಬದಲಾಗಿ ಬಿಡುತ್ತೆ. ಅರೆ, ಅದ್ರ ಹೊಳಪೆಲ್ಲ ಎಲ್ಲಿಗೆ ಮಾಯವಾಯ್ತು? ಅಲ್ಲಿ ನಿಜವಾಗಿ ನಡೆದಿದ್ದಾದ್ರೂ ಏನು? ಇದೊಂದು ಒಗಟಿನ ತರಾನೇ ಇದೆ ಅಲ್ವಾ? ಬನ್ನಿ, ಈ ಬದಲಾವಣೆಯ ಹಿಂದಿನ ರಹಸ್ಯವನ್ನ ಇವತ್ತು ಭೇದಿಸೋಣ. ನೋಡಿ, ನಮ್ಮ ಸುತ್ತಮುತ್ತ ಪ್ರತಿದಿನ ಸಾವಿರಾರು ಬದಲಾವಣೆಗಳು ನಡೀತಾನೆ ಇರ್ತವೆ. ನೀರು ಆವಿಯಾಗೋದು, ಮಂಜುಗಡ್ಡೆ ಕರಗೋದು ಇವೆಲ್ಲ ಓಕೆ, ಸಾಮಾನ್ಯ. ಆದ್ರೆ ಕೆಲವು ಬದಲಾವಣೆಗಳಿದೆಯಲ್ಲ, ಅವು ತುಂಬಾನೇ ಸ್ಪೆಷಲ್. ಯಾಕಂದ್ರೆ ಅವು ಸಂಪೂರ್ಣವಾಗಿ ಹೊಸ ವಸ್ತುಗಳನ್ನೇ ಸೃಷ್ಟಿ ಮಾಡ್ಬಿಡ್ತವೆ. ಹೌದು, ಆ ವಿಶೇಷ ಬದಲಾವಣೆಗಳನ್ನ ಗುರುತಿಸೋದೇ ನಮ್ಮ ಇವತ್ತಿನ ಈ ತನಿಖೆಯ ಮುಖ್ಯ ಗುರಿ.
ಹಾಗಾದ್ರೆ ಈ ತನಿಖೆಯನ್ನ ಮುಂದೆ ತಗೊಂಡು ಹೋಗೋಕ್ ಮುಂಚೆ ನಾವು ಸರಿಯಾಗಿ ಏನನ್ನ ಹುಡುಕ್ತಾ ಇದೀವಿ ಅಂತ ಸ್ಪಷ್ಟ ಮಾಡ್ಕೋಬೇಕು ಅಲ್ವಾ? ರಾಸಾಯನಿಕ ಕ್ರಿಯೆ ಅಂದ್ರೆ ಮೊದಲು ಏನು ಅಂತ ಅರ್ಥ ಮಾಡ್ಕೊಂಡ್ರೆ ಆಮೇಲೆ ಅದರ ಸುಳಿವುಗಳನ್ನ ಹುಡುಕೋದು ತುಂಬಾನೇ ಸುಲಭ ಆಗತ್ತೆ. ಓಕೆ, ತುಂಬಾ ಸಿಂಪಲ್ ಆಗಿ ಹೇಳೋದಾದ್ರೆ ರಾಸಾಯನಿಕ ಕ್ರಿಯೆ ಅಂದ್ರೆ ಕೆಲವು ವಸ್ತುಗಳು ಒಂದಕ್ಕೊಂದು ಸೇರಿ ತಮ್ಮ ಮೂಲ ಗುಣಗಳನ್ನೇ ಕಳ್ಕೊಂಡು ಕಂಪ್ಲೀಟ್ ಆಗಿ ಹೊಸ ಗುಣಗಳಿರೋ ವಸ್ತುವಾಗಿ ಬದಲಾಗೋದು. ಇಲ್ಲಿ ಇಂಪಾರ್ಟೆಂಟ್ ಪದನೇ ಹೊಸತು. ಇದನ್ನ ಮರಿಬಾರ್ದು.
ಇನ್ನೂ ಚೆನ್ನಾಗಿ ಅರ್ಥ ಆಗ್ಬೇಕಾ? ಹಾಗಿದ್ರೆ ಲೆಗೋ ಆಟ ನೆಂಪು ಮಾಡ್ಕೊಳ್ಳಿ. ನಮ್ ಹತ್ರ ಇರೋ ಒಂದೇ ಥರದ ಲೆಗೋ ಬ್ಲಾಕ್ಸ್ ಇಟ್ಕೊಂಡು ಒಂದು ಕಾರ್ ಮಾಡಿರ್ತೀವಿ, ಸರಿನಾ? ಆಮೇಲೆ ಅದೇ ಬ್ಲಾಕ್ಸನ್ನ ಬಿಚ್ಚಿ ಬೇರೆ ರೀತಿ ಜೋಡಿಸಿ ಒಂದು ಮನೆ ಕಟ್ತೀವಿ ಅಲ್ವಾ? ರಾಸಾಯನಿಕ ಕ್ರಿಯೆಯಲ್ಲೂ ಆಗೋದು ಎಕ್ಸಾಕ್ಟಾಗಿ ಇದೆ. ಪರಮಾಣುಗಳು ಅನ್ನೋ ಲೆಗೋ ಬ್ಲಾಕ್ಸ್ ಅವು ರೀಅರೇಂಜ್ ಆಗಿ ಹೊಸ ಅಣುಗಳು ಅನ್ನೋ ಹೊಸ ಆಟಿಕೆಗಳು ಸೃಷ್ಟಿಯಾಗ್ತವೆ.
ಓಕೆ, ಈಗ ನಮ್ಮ ತನಿಖೆಯ ಅತ್ಯಂತ ಇಂಟ್ರೆಸ್ಟಿಂಗ್ ಭಾಗಕ್ಕೆ ಬಂದಿದ್ದೀವಿ. ಒಂದು ರಾಸಾಯನಿಕ ಕ್ರಿಯೆ ನಡೀತಿದೆ ಅಂತ ಪಕ್ಕಾ ಹೇಳಕ್ಕೆ ಯಾವೆಲ್ಲ ಕಣ್ಣಿಗೆ ಕಾಣೋ ಸಾಕ್ಷ್ಯಗಳು, ಅಂದ್ರೆ ಸುಳಿವುಗಳು ಇವೆ? ಒಂದೊಂದಾಗಿ ನೋಡೋಣ ಬನ್ನಿ.
ಮೊದಲನೇ ಸುಳಿವು, ವಸ್ತುವಿನ ಸ್ಥಿತಿಯಲ್ಲಿ ಬದಲಾವಣೆ. ಅಂದ್ರೆ ಒಂದು ವಸ್ತು ಘನಸ್ಥಿತಿಯಲ್ಲಿದ್ದು ಕ್ರಿಯೆ ಆದ್ಮೇಲೆ ದ್ರವ ಅಥವಾ ಅನಿಲ ಆಗಿ ಬದಲಾಗಬಹುದು, ಅಥವಾ ಇದರ ಉಲ್ಟಾ ಕೂಡ ಆಗಬಹುದು. ಉರಿಯೋ ಮೇಣದ ಬತ್ತಿಯನ್ನೇ ತಗೊಳ್ಳಿ. ಅಲ್ಲಿ ಘನರೂಪದಲ್ಲಿರೋ ಮೇಣ ಬರೀ ಕರಗ್ತಾ ಇಲ್ಲ, ಅದು ಉರಿದು ನಮ್ಮ ಕಣ್ಣಿಗೆ ಕಾಣಿಸ್ದ ನೀರಿನ ಆವಿ ಮತ್ತೆ ಇಂಗಾಲದ ಡೈಆಕ್ಸೈಡ್ ಅನ್ನೋ ಗ್ಯಾಸ್ ಆಗಿ ಬದಲಾಗ್ತಿದೆ. ಅಂದ್ರೆ ಮೇಣ ಅನ್ನೋದು ಹೋಗಿ ಕಂಪ್ಲೀಟ್ ಆಗಿ ಹೊಸ ವಸ್ತುಗಳು ಸೃಷ್ಟಿಯಾಗಿವೆ. ಅದಕ್ಕೆ ಇದು ಒಂದು ರಾಸಾಯನಿಕ ಕ್ರಿಯೆ.
ಎರಡನೇ ಸುಳಿವು, ಇದು ತುಂಬಾನೇ ಕಾಮನ್ ಆಗಿ ಕಾಣಿಸೋದು, ಬಣ್ಣದಲ್ಲಿ ಬದಲಾವಣೆ. ಹೌದು, ಒಂದು ವಸ್ತುವಿನ ಬಣ್ಣ ಇದ್ದಕ್ಕಿದ್ದ ಹಾಗೆ ಬದಲಾದ್ರೆ ಅಲ್ಲಿ ಏನೋ ಹೊಸ ವಸ್ತು ಹುಟ್ಕೊಂಡಿದೆ ಅನ್ನೋದಕ್ಕೆ ಅದೊಂದು ಸ್ಟ್ರಾಂಗ್ ಸಿಗ್ನಲ್.
ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಹಣ್ಣುಗಳು ಹಣ್ಣಾಗೋದು. ಕಾಯಿಯಾಗಿದ್ದಾಗ ಹಸಿರು ಇರುವ ಬಾಳೆಹಣ್ಣು ಹಣ್ಣಾದ್ಮೇಲೆ ಹಳದಿಯಾಗುತ್ತೆ. ಯಾಕೆ? ಯಾಕಂದ್ರೆ ಅದರ ಒಳಗಿನ ಕೆಮಿಕಲ್ ಕಾಂಪೊಸಿಷನ್ ಬದಲಾಗಿ ಹೊಸ ಅಣುಗಳು ಸೃಷ್ಟಿಯಾಗಿರ್ತವೆ. ಅದಕ್ಕೆ ಬಣ್ಣನೂ ಬದಲಾಗುತ್ತೆ.
ಸರಿ, ನಮ್ಮ ಮೂರನೇ ಸುಳುವು ಸ್ವಲ್ಪ ಡಿಫ್ರೆಂಟ್ ಅನ್ಸ್ಬೋದು. ಇದನ್ನ ಪ್ರೆಸಿಪಿಟೇಟ್ ಅಂತ ಕರೀತಾರೆ. ಅಂದ್ರೆ ಏನಪ್ಪಾ ಅಂದ್ರೆ, ಎರಡು ಕ್ಲಿಯರ್ ಆಗಿರೋ ದ್ರವಗಳನ್ನ ಮಿಕ್ಸ್ ಮಾಡಿದಾಗ ಇದ್ದಕ್ಕಿದ್ದಂತೆ ಅದರೊಳಗಿಂದ ಒಂದು ಘನವಸ್ತು ಸೃಷ್ಟಿಯಾಗ್ಬಿಡುತ್ತೆ. ಇದು ರಾಸಾಯನಿಕ ಕ್ರಿಯೆ ನಡೆದಿದೆ ಅನ್ನೋದಕ್ಕೊಂದು ಪಕ್ಕಾ ಸಾಕ್ಷಿ.
ಉದಾಹರಣೆಗೆ, ಎರಡು ಪಾರದರ್ಶಕ ದ್ರಾವಣಗಳನ್ನ ಬೆರೆಸಿದ ತಕ್ಷಣ ಆ ದ್ರಾವಣ ಮೋಡದ ತರ ಆಗಿ ಒಂದು ಘನವಸ್ತು ಕೆಳಗೆ ಬಂದು ಕೂತ್ಕೊಳ್ಳುತ್ತೆ. ಆ ಹೊಸದಾಗಿ ಹುಟ್ಟಿಕೊಂಡ ಘನವಸ್ತುವನ್ನೇ ಪ್ರೆಸಿಪಿಟೇಟ್ ಅಂತ ಹೇಳೋದು.
ಇಲ್ಲಿಯವರೆಗೆ ಬರೀ ಕಣ್ಣಿಗೆ ಕಾಣೋ ಸುಳಿವುಗಳ ಬಗ್ಗೆ ಮಾತಾಡಿದ್ವಿ. ಈಗ ನಾವು ಸ್ಪರ್ಶದಿಂದ ಫೀಲ್ ಮಾಡಬಹುದಾದ, ಅಂದ್ರೆ ಎನರ್ಜಿ ಚೇಂಜಸ್ ರೂಪದಲ್ಲಿ ಕಾಣೋ ಸುಳಿವುಗಳ ಬಗ್ಗೆ ಗಮನ ಕೊಡೋಣ.
ನಾಲ್ಕನೇ ಸುಳಿವು ಗ್ಯಾಸ್ ಉತ್ಪತ್ತಿಯಾಗೋದು. ಹೌದು, ಒಂದು ಕ್ರಿಯೆ ನಡಿಬೇಕಾದ್ರೆ ಗುಳ್ಳೆಗಳು ಬರೋದು ಅಥವಾ ಫಿಜ್ ಅಂತ ನೊರೆ ಉಕ್ಕೋದು, ಈ ಥರ ಏನಾದ್ರೂ ಆದ್ರೆ ಅಲ್ಲಿ ಗ್ಯಾಸ್ ರಿಲೀಸ್ ಆಗ್ತಿದೆ ಅಂತ ಅರ್ಥ. ಅಂದ್ರೆ ಅಲ್ಲೊಂದು ಕೆಮಿಕಲ್ ರಿಯಾಕ್ಷನ್ ಆಗ್ತಿದೆ ಅಂತ ಕನ್ಫರ್ಮ್ ಮಾಡ್ಕೋಬಹುದು. ಇದಕ್ಕೆ ನಮ್ಮ ಡೈಲಿ ಲೈಫ್ ಎಕ್ಸಾಂಪಲ್ ಅಂದ್ರೆ, ಆಂಟಾಸಿಡ್ ಟ್ಯಾಬ್ಲೆಟ್ ಅನ್ನ ನೀರಿಗೆ ಹಾಕಿದಾಗ ಫಿಝ್ಸ್ ಅಂತ ಶಬ್ದ ಮಾಡಿ ಗುಳ್ಳೆಗಳು ಬರ್ತಲ್ಲ, ಆ ಗುಳ್ಳೆಗಳೇನು? ಅವು ಬೇರೇನೂ ಅಲ್ಲ, ಹೊಸದಾಗಿ ಸೃಷ್ಟಿಯಾದ ಇಂಗಾಲದ ಡೈಆಕ್ಸೈಡ್ ಗ್ಯಾಸ್.
ಇನ್ನು ನಮ್ಮ ಐದನೇ ಮತ್ತು ಕೊನೆಯ ಸುಳಿವು ಟೆಂಪರೇಚರ್ ಚೇಂಜ್, ಅಂದರೆ ತಾಪಮಾನದಲ್ಲಿ ಬದಲಾವಣೆ. ಕೆಲವು ಕೆಮಿಕಲ್ ರಿಯಾಕ್ಷನ್ಸ್ ಶಾಖವನ್ನ ಹೊರಹಾಕಿ ಬಿಸಿಯಾಗ್ತವೆ. ಇನ್ನು ಕೆಲವು ನಮ್ಮ ಸುತ್ತಮುತ್ತಲಿನ ಶಾಖವನ್ನೇ ಹೀರ್ಕೊಂಡು ತಣ್ಣಗಾಗ್ಬಿಡ್ತವೆ.
ನೋಡಿ, ಶಾಖವನ್ನ ಹೊರಹಾಕೋ ಕ್ರಿಯೆಗಳನ್ನ ಎಕ್ಸೋಥರ್ಮಿಕ್ ಅಂತ ಕರೀತಾರೆ. ಬೆಂಕಿ ಕಡ್ಡಿ ಹಚ್ಚಿದಾಗ ಅದು ಬಿಸಿಯಾಗಿರುತ್ತಲ್ಲ, ಅದು ಇದಕ್ಕೆ ಒಂದು ಸಿಂಪಲ್ ಉದಾಹರಣೆ. ಇದಕ್ಕೆ ತದ್ವಿರುದ್ಧವಾಗಿ ಶಾಖವನ್ನ ಹೀರಿಕೊಂಡು ತಣ್ಣಗಾಗೋ ಕ್ರಿಯೆಗಳೂ ಇವೆ. ಅವುಗಳನ್ನ ಎಂಡೋಥರ್ಮಿಕ್ ಅಂತ ಹೇಳ್ತಾರೆ. ಉದಾಹರಣೆಗೆ, ಗಾಯ ಆದಾಗ ಬಳಸೋ ಕೆಲವು ಇನ್ಸ್ಟೆಂಟ್ ಕೋಲ್ಡ್ ಪ್ಯಾಕ್ಗಳು ಇದೇ ರೀತಿ ಕೆಲಸ ಮಾಡುತ್ತೆ.
ಸರಿ, ಹಾಗಾದ್ರೆ ನಾವು ಈಗ ಐದು ಪ್ರಮುಖ ಸುಳಿವುಗಳನ್ನ ಕಲೆ ಹಾಕಿದೀವಿ. ಈ ಸಾಕ್ಷ್ಯಗಳನ್ನೆಲ್ಲ ಇಟ್ಕೊಂಡು ನಮ್ಮ ರಾಸಾಯನಿಕ ರಹಸ್ಯವನ್ನ ಭೇದಿಸಿ ಒಂದು ಫೈನಲ್ ತೀರ್ಮಾನಕ್ಕೆ ಬರೋ ಸಮಯ ಬಂದಿದೆ. ಹಾಗಿದ್ರೆ ನಮ್ಮ ಕೆಮಿಕಲ್ ಡಿಟೆಕ್ಟಿವ್ಸ್ ಚೆಕ್ ಲಿಸ್ಟ್ ರೆಡಿಯಾಗಿದೆ. ಇನ್ಮುಂದೆ ಯಾವುದೇ ಬದಲಾವಣೆ ನೋಡಿದಾಗ ಈ ಪ್ರಶ್ನೆಗಳನ್ನ ಕೇಳ್ಬೇಕು. ನಂಬರ್ 1, ಸ್ಥಿತಿ ಬದಲಾಯ್ತಾ? ನಂಬರ್ 2, ಬಣ್ಣ ಚೇಂಜ್ ಆಯ್ತಾ? ನಂಬರ್ 3, ಹೊಸ ಘನವಸ್ತು ಏನಾದ್ರೂ ಬಂತಾ? ನಂಬರ್ 4, ಗ್ಯಾಸ್ ರಿಲೀಸ್ ಆಯ್ತಾ? ಮತ್ತು ಕೊನೆಯದಾಗಿ ನಂಬರ್ 5, ಟೆಂಪರೇಚರ್ ಏನಾದ್ರೂ ಚೇಂಜ್ ಆಯ್ತಾ?
ಇಲ್ಲಿ ನೆನಪಿಡಬೇಕಾದ ಮುಖ್ಯ ವಿಷಯ ಏನು ಅಂದ್ರೆ, ಈ ಐದು ಚಿಹ್ನೆಗಳಲ್ಲಿ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಕಾಣಿಸ್ಕೊಂಡ್ರೂ ಕೂಡ ಅಲ್ಲಿ ಒಂದು ಹೊಸ ವಸ್ತು ಹುಟ್ಕೊಂಡಿದೆ, ಅಂದ್ರೆ ರಾಸಾಯನಿಕ ಕ್ರಿಯೆ ನಡೆದಿದೆ ಅನ್ನೋದಕ್ಕೆ ಅದು ಒಂದು ತುಂಬಾನೇ ಬಲವಾದ ಸಾಕ್ಷಿ.
ಈ ಕೆಮಿಕಲ್ ರಿಯಾಕ್ಷನ್ಸ್ ಎಲ್ಲ ಬರೀ ಲ್ಯಾಬ್ಗಳಲ್ಲೇ ಮಾತ್ರ ನಡೆಯೋಲ್ಲ. ನಿಜ ಹೇಳ್ಬೇಕಂದ್ರೆ ನಮ್ಮ ಸುತ್ತ ಇರೋ ಈ ಪ್ರಪಂಚನೇ ಒಂದು ದೊಡ್ಡ ಜೀವಂತ ಲ್ಯಾಬೊರೇಟರಿ. ನಾವು ಅಡುಗೆ ಮಾಡೋದ್ರಿಂದ ಹಿಡಿದು ತಿಂದ ಆಹಾರ ಜೀರ್ಣ ಆಗೋವರೆಗೂ ಪ್ರಕೃತಿಯ ಪ್ರತಿಯೊಂದು ಮೂಲೆಯಲ್ಲೂ ಈ ಅದ್ಭುತ ಕ್ರಿಯೆಗಳು ಸದಾ ನಡೀತಾನೆ ಇರ್ತವೆ. ಈಗಂತೂ ರಾಸಾಯನಿಕ ಕ್ರಿಯೆಗಳ ಸುಳಿವುಗಳೆಲ್ಲ ಗೊತ್ತಾಗಿದೆ. ಹಾಗಾದ್ರೆ ಒಂದು ಕ್ಷಣ ಯೋಚನೆ ಮಾಡಿ. ಈ ಕ್ಷಣದಲ್ಲಿ ನಮ್ಮ ಅಡುಗೆ ಮನೆಯಲ್ಲಿ ಯಾವ ರಾಸಾಯನಿಕ ಕ್ರಿಯೆ ನಡೀತಿರ್ಬೋದು? ಹಾಲು ಮೊಸರಾಗ್ತಿರ್ಬೋದಾ ಅಥವಾ ದೋಸೆ ಹಿಟ್ಟು ಹುದುಗು ಬರ್ತಿರ್ಬೋದಾ? ಸ್ವಲ್ಪ ಗಮನಿಸ್ ನೋಡಿದ್ರೆ ಉತ್ತರ ಅಲ್ಲೇ ಸಿಗ್ಬೋದು.